ಶ್ರೀ ಗುರುಭ್ಯೋ ನಮಃ. Shri Subramanya Bhujanga Stotra Shloka 8. ಲಸತ್ಸ್ವರ್ಣಗೇಹೇ ನೃಣಾಂ ಕಾಮದೋಹೇ ಸುಮಸ್ತೋಮಸಂಚನ್ನಮಾಣಿಕ್ಯಮಂಚೇ ಸಮುದ್ಯತ್ಸಹಸ್ರಾರ್ಕತುಲ್ಯಪ್ರಕಾಶಂ ಸದಾ ಭಾವಯೇ ಕಾರ್ತಿಕೇಯಂ ಸುರೇಶಂ. ಭಗವತ್ಪಾದರು ಸುಬ್ರಹ್ಮಣ್ಯನ ಇನ್ನೊಂದು ಹೆಸರನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಹಂ ಸದಾ ಕಾರ್ತಿಕೇಯಂ ಸುರೇಶಂ ಭಾವಯೇ. ಸದಾ ಕಾರ್ತಿಕೇಯ ಆಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧ್ಯಾನಿಸ್ತೇನೆ. ಕಾರ್ತಿಕೇಯ ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು. ಕೃತ್ತಿಕಾ ದೇವಿಯರಿಂದ ಪೋಷಿಸಲ್ಪಟ್ಟ ಮಗುಗೆ ಕಾರ್ತಿಕೇಯ ಅಂತ ನಮ್ಮ ಕತೆ ಎಲ್ಲರಿಗೂ ಗೊತ್ತಿದೆ. ಸುರೇಶಂ ಸುರಾಣಾಂ ಈಶಃ ಸುರೇಶಃ. ಈಶಃ ಅಂದರೆ ಲೀಡರ್ ಅಂತ ಅರ್ಥ. ಭಗವಂತ ಎಲ್ಲ ದೇವರನ್ನು ನಡೆಸುವವನು, ಆಳುವವನು, ಆತನಿಗೆ ಸುರೇಶ ಅಂತ ಹೆಸರು. ಅಂತಹ ಸುರೇಶದಂತೆ ಇರುವಂತಹ ಕಾರ್ತಿಕೇಯನನ್ನು ನನ್ನ ಮನಸ್ಸಿನಲ್ಲಿ ಅಂತಃಕರಣದಲ್ಲಿ ಸದಾ ಭಾವಯೇ ಧ್ಯಾನಿಸ್ತೇನೆ. ಭಗವತ್ಪಾದರು ಒಂದೊಂದೇ ಶ್ಲೋಕವನ್ನು ಒಂದನೇ ಶ್ಲೋಕದಿಂದ ಏಳನೇ ಶ್ಲೋಕದವರೆಗೂ ತಿರುಚೆಂದೂರು ಕ್ಷೇತ್ರದ ಅಕ್ಕಪಕ್ಕದಲ್ಲಿರುವಂತಹ ಬೆಟ್ಟ, ಹಾಗೆ ಸಮುದ್ರ, ಮತ್ತು ಗಣಪತಿಯ ಪ್ರಾರ್ಥನೆ, ಪಾರ್ವತಿಯ ಪುತ್ರ, ಶಕ್ತಿಪುತ್ರ, ಮಹಾದೇವ ಬಾಲಂ, ಶಿವನ ಮಗ, ಈ ಥರ ಎಲ್ಲ ಹೇಳಿಕೊಂಡು ಬಂದು ಈಗ ಗರ್ಭಗುಡಿಯನ್ನು ಪ್ರವೇಶ ಮಾಡಿದ್ದಾರೆ. ಆ ಗರ್ಭಗುಡಿಯಲ್ಲಿ ಕಾರ್ತಿಕೇಯ ಆಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ತುತಿ ಮಾಡ್ತಿದ್ದಾರೆ. ವಿಶೇಷವಾಗಿ ಆ ಗರ್ಭಗುಡಿಯಲ್ಲಿ ಇರುವಂತಹ ಪೀಠ, ಆಸನ ಹೇಗಿದೆ ಅಂತ ಹೇಳ್ತಿದ್ದಾರೆ. ಲಸತ್ಸ್ವರ್ಣಗೇಹೇ ನೃಣಾಂ ಕಾಮದೋಹೇ. ಲಸತ್ ಸ್ವರ್ಣಗೇಹೆ, ಗೇಹ ಅಂದರೆ ಮನೆ ಅಂತ, ಗರ್ಭಗೃಹ, ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಅಂತೀವಲ್ಲ ಅದು. ಲಸತ್ ಅಂದರೆ ಕಾಂತಿ, ಶೋಭೆ. ಆ ಗರ್ಭಗುಡಿ ಪೂರ್ತಿ ಸುವರ್ಣದ ಲೇಪನ ಅಂತೆ. ಆಗಿನ ಕಾಲದಲ್ಲಿ ಇತ್ತೇನೋ, ಈಗಿಲ್ಲ. ಈಗ ದ್ವಾರ ಮಾತ್ರ ಸುವರ್ಣದ ಲೇಪನದಲ್ಲಿ ಮಾಡಿದ್ದಾರೆ. ಲಸತ್ ಸ್ವರ್ಣಗೇಹೇ. ಮತ್ತು ಆ ಗರ್ಭಗುಡಿಯ ಒಳಗಡೆ ಪೀಠ ಇದೆಯಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಕೂತಿರುವಂತಹ ಪೀಠ, ಅದು ಹೇಗಿದೆ? ಸುಮಸ್ತೋಮ ಸಂಚನ್ನ ಮಾಣಿಕ್ಯ ಮಂಚೆ. ಮಂಚ ಅಂದರೆ ಮಂಚನೆ, ಕಾಟ್. ಆ ಪೀಠ ಹೇಗಿದೆ? ಸುಮಹ, ಸುಮಃ, ಸುಮ ಅಂತಂದರೆ ಹೂವು, ಸ್ತೋಮ ಅಂದರೆ ಗುಚ್ಚು, ಹೂವಿನ ಗುಚ್ಚು, ಸಂಚನ್ನ ಅಂದರೆ ಆ ಹೂವಿನ ಗುಚ್ಚನ್ನು ಹರಡಿಸ್ಬಿಟ್ಟಿದ್ದಾರೆ ಆ ಮಂಚದ ಮೇಲೆ. ಎಂತಹ ಮಂಚ? ಮಾಣಿಕ್ಯ ಮಂಚೆ, ಮಾಣಿಕ್ಯ ಕಲ್ಲಿನಿಂದ ಮಾಡಿರುವಂತಹ ಆ ಮಂಚದ ಪೂರ್ತಿ ಈ ಕಡೆ ನಾಲ್ಕು ಭಾಗವೂ ಮಾಣಿಕ್ಯ ಕಲ್ಲಿನಿಂದ ಮಾಡಿರುವಂಥದ್ದು. ಆ ಮೇಲ್ಭಾಗದಲ್ಲಿ ಹೂವಿನ ಗೊಂಚವನ್ನು ಹರಡಿದ್ದಾರೆ. ಅದರ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಕೂತಿದ್ದಾನೆ. ಈ ಮಾಣಿಕ್ಯ ಮಂಚವೇ ನಾವದನ್ನು ನೋಡಿದ್ರೇ ಕಾಮದೋಹೆ ನೃಣಾಂ ಕಾಮದೋಹೆ, ನೃಣಾಂ ಭಕ್ತರಿಗೆಲ್ಲ ದೋಗ್ಧಿ, ಆಸೆ ಇರೋದೆಲ್ಲ ಪ್ರಾಪ್ತಿಯಾಗತ್ತೆ, ಕಾಮನೆಗಳೆಲ್ಲ ಪ್ರಾಪ್ತಿಯಾಗತ್ತೆ ಅಂತ. ಆ ದ್ವಾರ ಹಾಗೂ ಗರ್ಭಗುಡಿ ಹೇಗಿದೆ? ಲಸತ್ಸ್ವರ್ಣಗೇಹೇ, ಮತ್ತು ಪೀಠೆ ಸುಮಸ್ತೋಮ ಸಂಚನ್ನ ಮಾಣಿಕ್ಯ ಮಂಚೆ. ಆ ಪೀಠದ ದರ್ಶನ ನಮಗೆ ನೃಣಾಂ ಕಾಮದೋಹೆ ಸಮುದ್ಯತ್ ಸಹಸ್ರಾರ್ಕತುಲ್ಯ ಪ್ರಕಾಶಂ. ಆ ಶೋಭೆ ಹಾಗೂ ಕಾಂತಿ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ನೆನೆ ನೋಡಿದ್ವಲ್ಲ, ಸ್ವಭಾಸಾಲಸಂತಂ, ಆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹಸ್ರಾರು ಅಥವಾ ಅನಂತವಾಗಿರುವಂತಹ ಸೂರ್ಯನ ಕಿರಣಕ್ಕೆ ಹೋಲಿಸ್ತಿದ್ದಾರೆ. ಇದು ಎಲ್ಲ ದೇವರಿಗೂ ಆಚಾರ್ಯರು ಅವರವರ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಸಹಸ್ರನಾಮದಲ್ಲಿಯೂ ಬರುತ್ತೆ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ, ಮೀನಾಕ್ಷಿ ಪಂಚರತ್ನದಲ್ಲಿಯೂ ಬರುತ್ತೆ ಇದು. ಉದ್ಯದ್ಭಾನು ಸಹಸ್ರಕೋಟಿ ಸದೃಶಾಂ ಕೇಯೂರಹಾರೋಜ್ವಲಾಂ, ಹಾಗೆ ಅಂತ ಇರಲಿ, ಎಲ್ಲ ಒಂದೇ ತತ್ವ, ಆಕಾರ ಮಾತ್ರ ಬೇರೆ. ಅಂತಹ ಶೋಭೆಯುಳ್ಳ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕಾಂತಿಯುಳ್ಳ ಗರ್ಭಗೃಹದಲ್ಲಿ ಮಾಣಿಕ್ಯ ಮಂಚದಲ್ಲಿ ಹಲವಾರು ಹೂಗಳ ಗುಂಚನ್ನು ಹರಡಿರುವಂತಹ ಆ ಪೀಠದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕೂತ್ಕೊಂಡು ಭಕ್ತರಿಗೆಲ್ಲ ಇಷ್ಟಾರ್ಥಪ್ರದಾಯಕವಾಗಿ ಆಶೀರ್ವದಿಸ್ತಿದ್ದಾನೆ. ಅಂತಹ ಕಾರ್ತಿಕೇಯನನ್ನು ನನ್ನ ಮನಸ್ಸಿನಲ್ಲಿ ಭಾವನೆ ಮಾಡ್ತೀನಿ ಅಂತ ಆಚಾರ್ಯರು ತಿಳಿಸಿದ್ದಾರೆ. ಹರಿ ಓಂ.